ಅಣ್ವಸ್ತ್ರ ತಯಾರಾಗೋದು ಹೇಗೆ? Iran ಕೈಲಿ ಆಗ್ತಿಲ್ಲ ಯಾಕೆ? ಏನಿದು ಎನ್ರಿಚ್ಡ್ Uranium? ನಮಸ್ಕಾರ ಸ್ನೇಹಿತರೆ, Nuclear ಬಾಂಬ್, ಅಣ್ವಸ್ತ್ರ ಕೇಳಿದ ಕೂಡಲೇ ಇಡೀ ಮನುಕುಲವೇ ಒಂದು ಕ್ಷಣ ಬೆಚ್ಚಿ ಬೀಳೋ ಪದ. ಈ ವಿನಾಶಕಾರಿ ಸ್ಫೋಟಕ ಎಂತಹ ಬ್ರಹ್ಮಾಂಡ ಅನಾಹುತ ಸೃಷ್ಟಿ ಮಾಡಬಲ್ಲದು ಅನ್ನೋದನ್ನ ಜಗತ್ತು ಎರಡನೇ ಮಹಾಯುದ್ಧದಲ್ಲಿ ನೋಡಿದೆ. 15 ಕಿಲೋಟನ್ ಸ್ಫೋಟಕ 2.5 ಲಕ್ಷ ಜನರನ್ನ ಒಟ್ಟಿಗೆ ಬಲಿ ಪಡೆದಿತ್ತು. ಕೆಲವೇ ಸೆಕೆಂಡ್ನಲ್ಲಿ ಹಿರೋಶಿಮಾ, ನಗಸಾಕಿ ಅಂತ ಮಹಾನಗರಗಳು ಬೂದಿಯಾಗಿದ್ವು. ಇದೇ ಕಾರಣಕ್ಕೆ ಅವತ್ತಿನಿಂದ ಇವತ್ತಿನ ತನಕ ಈ ಮಹಾಶಕ್ತಿಯನ್ನ ಕೈವಶ ಮಾಡಿಕೊಳ್ಬೇಕು ಅಂತ ಪುಟ್ಟ ನಾರ್ತ್ ಕೊರಿಯಾದಿಂದ ಹಿಡಿದು Iran ಎಲ್ಲ ದೇಶಗಳು ಹಾತೊರಿತಾ ಇರೋದು. ಹೇಗಿದ್ರೂ ಇವತ್ತಿಗೂ ಕೇವಲ 9 ದೇಶಗಳಿಗೆ ಮಾತ್ರ ಅಣ್ವಸ್ತ್ರ ಕೈಗೆ ದಕ್ಕಿದೆ. ಅದರಲ್ಲಿ ಭಾರತವೂ ಒಂದು ಅನ್ನೋದು ಹೆಮ್ಮೆಯ ವಿಚಾರ, ಪಾಕಿಸ್ತಾನವೂ ಒಂದು ಅನ್ನೋದು ಬೇಜಾರಿನ ವಿಚಾರ. ಆದರೆ ಉಳಿದ 191 ದೇಶಗಳ ಕೈಲಿ ಯಾಕಾಗಿಲ್ಲ? Iran ಹತ್ರ ದುಡ್ಡಿದೆ, Uranium ಇದೆ, ಎಲ್ಲ ಇದೆ, ಆದರೂ ಮಾಡೋಕ್ಕಾಗ್ತಿಲ್ಲ ಯಾಕೆ? ಬನ್ನಿ ಇವತ್ತಿನ ಈ ವರದಿಯಲ್ಲಿ ಇದೇ ವಿಚಾರವನ್ನು ತಿಳ್ಕೊಳ್ತಾ ಹೋಗೋಣ. ಅಣ್ವಸ್ತ್ರ ಹೇಗೆ ತಯಾರಿಸ್ತಾರೆ, ಅದರ ಹಿಂದಿರೋ ಸೈನ್ಸ್ ಏನು, ಏನೆಲ್ಲ ಪ್ರಾಸೆಸ್ ಇರುತ್ತೆ ಅನ್ನೋದನ್ನ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಅಣ್ವಸ್ತ್ರ ಇದೆಯಲ್ಲ, ಇದು ಇಡೀ ಸೃಷ್ಟಿಯನ್ನ ಆತಂಕಕ್ಕೆ ಒಡ್ಡುವಂತಹ ವಿನಾಶಕ ಅಸ್ತ್ರ. ಆದರೆ ಈ ವಿಧ್ವಂಸ ಸೃಷ್ಟಿಯಾಗೋದು ಮಾತ್ರ ಕಣ್ಣಿಗೆ ಕಾಣದ ಚಿಕ್ಕ ಅಣುಗಳಿಂದ. ಎಷ್ಟು ಸೂಕ್ಷ್ಮ ಅಂದರೆ ಒಂದು ಹಾಳೆಯನ್ನು 10 ಲಕ್ಷ ಬಾರಿ ಸೀಳಬೇಕು, ಅಷ್ಟು ಅತಿ ಸೂಕ್ಷ್ಮ ಕಣಗಳಿಂದ. ಎಸ್, ಇಡೀ ಪರಮಾಣು ಶಸ್ತ್ರಾಸ್ತ್ರದ ಅಸ್ತಿತ್ವ ನಿಂತಿರೋದೇ ಈ ಅಣುಗಳಲ್ಲಿ ಆಗೋ Nuclear ಫಿಷನ್ ಹಾಗೂ Nuclear ಫ್ಯೂಷನ್ ಅನ್ನೋ ಈ ವಿಶಿಷ್ಟ ಪ್ರಕ್ರಿಯೆಗಳಿಂದ. ಇದನ್ನು ಅರ್ಥ ಮಾಡ್ಕೋಬೇಕು ಅಂದರೆ ನಾವು ಚಿಕ್ಕದಾಗಿ ಈ ಆಟಾಮಿಕ್ ಸೀಕ್ರೆಟ್ ಬಗ್ಗೆ ಬೇಸಿಕ್ಸ್ ಅನ್ನ ತಿಳ್ಕೊಳ್ಳೇಬೇಕು. Atom ಅಂದರೆ ಕಣ, ಒಂದು ಅಣು. ಪ್ರತಿಯೊಂದು ವಸ್ತುವು ಇಂತಹ ಅಸಂಖ್ಯ ಅಣುಗಳಿಂದ ಕೂಡಿರುತ್ತೆ. ಈ ಅಣುಗಳು ಒಂದಕ್ಕೊಂದು ಕೂಡಿದಾಗ ಅಥವಾ ಒಂದು ಅಣು ಕವಲೊಡೆದು ಎರಡಾದಾಗ, Atom ಸ್ಪ್ಲಿಟ್ ಆದಾಗ ಶಕ್ತಿ ಉತ್ಪತ್ತಿಯಾಗುತ್ತೆ. ಈ ಶಕ್ತಿಯನ್ನ ಇಂಧನವಾಗಿ ಬಳಸಿದ್ರೆ Nuclear ಫ್ಯೂಲ್ ಆಗುತ್ತೆ, ಶಸ್ತ್ರವಾಗಿ ಬಳಸಿದ್ರೆ ಅಣ್ವಸ್ತ್ರ ಆಗುತ್ತೆ. ಆಟಮ್ಗಳು ಕೂಡೋದನ್ನ Nuclear ಫ್ಯೂಷನ್ ಅಂತ ಕರೆದ್ರೆ, ಸ್ಪ್ಲಿಟ್ ಆಗೋದನ್ನ Nuclear ಫಿಷನ್ ಅಥವಾ ಪರಮಾಣು ವಿದಳನ ಅಂತ ಕರೀತಾರೆ. ಅಣ್ವಸ್ತ್ರಗಳನ್ನು ಹೆಚ್ಚಾಗಿ ರೆಡಿ ಮಾಡೋದು ಈ Nuclear ಫಿಷನ್ ಪ್ರಕ್ರಿಯೆಯಿಂದ, ಅಂದರೆ ಆಟಮ್ಗಳನ್ನು ಸ್ಪ್ಲಿಟ್ ಮಾಡೋದ್ರಿಂದ. ಹಾಗಾದರೆ ಯಾವ Atom ಬೇಕಾದರೂ ಸ್ಪ್ಲಿಟ್ ಮಾಡಬಹುದಾ? ಯಾವ Atom ಬೇಕಾದರೂ ಅಣ್ವಸ್ತ್ರ ಮಾಡೋಕೆ ಬಳಸಬಹುದಾ? ಇಲ್ಲ, ಹಾಗೆಲ್ಲ ಮಾಡೋಕ್ಕಾಗಲ್ಲ. Atom ಒಳಗಡೆ ಪ್ರೋಟಾನ್ಸ್, ನ್ಯೂಟ್ರಾನ್ಸ್, ಎಲೆಕ್ಟ್ರಾನ್ಸ್ ಅಂತ 3 ವಸ್ತುಗಳಿರ್ತವೆ. ಆಟಮ್ನ ಮಧ್ಯಭಾಗದಲ್ಲಿ ಅಂದರೆ ನ್ಯೂಕ್ಲಿಯಸ್ನಲ್ಲಿ ಪ್ರೋಟಾನ್ಸ್ ಮತ್ತು ನ್ಯೂಟ್ರಾನ್ಸ್ ಇದ್ರೆ ಎಲೆಕ್ಟ್ರಾನ್ಸ್ ಆಚೆ ಇರ್ತವೆ. ಈ ನ್ಯೂಕ್ಲಿಯಸ್ನಲ್ಲಿರೋ ಪ್ರೋಟಾನ್ಸ್ ಮತ್ತು ನ್ಯೂಟ್ರಾನ್ಸ್ ಒಂದಕ್ಕೊಂದು ಗಟ್ಟಿಯಾದ Nuclear ಫೋರ್ಸ್ನಿಂದ ಕೂಡ್ಕೊಂಡಿರ್ತವೆ.
ನ್ಯೂಕ್ಲಿಯಸ್ಗೆ ಮತ್ತೊಂದು ನ್ಯೂಟ್ರಾನ್ ಬಂದು ಬಡಿದಾಗ ಈ Nuclear ಫೋರ್ಸ್ ಒಡೆದು ಅದೇ Nuclear ಎನರ್ಜಿಯಾಗಿ ಕನ್ವರ್ಟ್ ಆಗುತ್ತೆ. ಜೊತೆಗೆ ನ್ಯೂಕ್ಲಿಯಸ್ ಕೂಡ ಎರಡು ಹೋಳಾಗುತ್ತೆ. ಅದನ್ನೇ Atom ಸ್ಪ್ಲಿಟ್ ಆಗೋದು ಅಂತ ಹೇಳ್ತೀವಿ. ಜೊತೆಗೆ ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ, ಈ ಸಂದರ್ಭದಲ್ಲಿ ಎಕ್ಸ್ಟ್ರಾ ನ್ಯೂಟ್ರಾನ್ಗಳು ಕೂಡ ಆಚೆ ಬರ್ತವೆ. ಈ ನ್ಯೂಟ್ರಾನ್ಗಳು ಮತ್ತೆ ತಮ್ಮ ಪಕ್ಕದ ಆಟಮ್ನ ನ್ಯೂಕ್ಲಿಯಸ್ಗೆ ಬಡಿದು ಆ Atom ಕೂಡ ಸ್ಪ್ಲಿಟ್ ಆಗುವಂತೆ ಮಾಡ್ತವೆ. ಹೀಗೆ ಒಂದಕ್ಕೊಂದು ಒಂದಕ್ಕೊಂದು ಸ್ಪ್ಲಿಟ್ ಮಾಡ್ತಾ ಹೋಗೋದನ್ನೇ ನಾವು Nuclear ಚೈನ್ ರಿಯಾಕ್ಷನ್ ಅಂತ ಹೇಳ್ತೀವಿ. ಸೊ ನಮಗೆ ದೊಡ್ಡ ಮಟ್ಟದ Nuclear ಸ್ಫೋಟ ಆಗಬೇಕು ಅಂದರೆ ಗಟ್ಟಿಯಾದ Nuclear ಫೋರ್ಸ್ ಹೊಂದಿರುವಂತಹ, ಜೊತೆಗೆ ಹೆಚ್ಚು ನ್ಯೂಟ್ರಾನ್ಗಳನ್ನು ಹೊರಹಾಕುವಂಥ ಆಟಮ್ಗಳು ಬೇಕು. ಅಂತಹ ಆಟಮ್ಗಳು ಯಾವುದು? ಪೀರಿಯಾಡಿಕ್ ಟೇಬಲ್ನ ಕೊನೆ ಸಾಲಿನಲ್ಲಿರೋ Uranium ಮತ್ತು ಪ್ಲುಟೋನಿಯಂನಂತಹ ವಸ್ತುಗಳು. ಅದರಲ್ಲೂ ಅಣ್ವಸ್ತ್ರ ಮಾಡೋಕೆ ಹೆಚ್ಚು ಯುರೇನಿಯಮನ್ನು ಬಳಸ್ತಾರೆ. ಯಾಕಂದರೆ ಪ್ಲುಟೋನಿಯಂಗಿಂತ Uranium ಹೆಚ್ಚು ಸಿಗತ್ತೆ. Australia, Canada, Kazakhstan, Namibia, Russia ಇಲ್ಲೆಲ್ಲ ಭಾರಿ ಪ್ರಮಾಣದಲ್ಲಿ Uranium ಇದೆ. ಭೂಮಿಯಲ್ಲಿ ಸುಮಾರು 400 ಟ್ರಿಲಿಯನ್ ಟನ್ Uranium ಅದಿರು ಇದೆ. ಜೊತೆಗೆ ಪ್ಲುಟೋನಿಯಂಗೆ ಹೋಲಿಸಿದ್ರೆ Uranium ಆಟಮ್ಗಳನ್ನು ಸ್ಪ್ಲಿಟ್ ಮಾಡೋದು ಸುಲಭ. ಹೀಗಾಗಿ ಹೆಚ್ಚು ಯುರೇನಿಯಮನ್ನು ಮಾತ್ರ ಬಳಸ್ತಾರೆ. ಹಾಗಂತ ಎಲ್ಲ Uranium ಅಣ್ವಸ್ತ್ರ ಮಾಡೋಕೆ ಬಳಕೆ ಆಗುತ್ತಾ? ಇಲ್ಲ. Uranium 235 ಅನ್ನೋ ಐಸೋಟೋಪ್ನಲ್ಲಿ ಮಾತ್ರ ಅಣ್ವಸ್ತ್ರ ಮಾಡ್ಬೋದು. ಐಸೋಟೋಪ್ ಅಂದ್ರೇನು? ಒಂದೇ ಕೆಮಿಕಲ್ ಎಲಿಮೆಂಟ್ನ ಬೇರೆ ಬೇರೆ ರೂಪ. ಇಲ್ಲಿ ಪ್ರೋಟಾನ್ ಸಂಖ್ಯೆ ಸೇಮ್ ಇರುತ್ತೆ, ಆದರೆ ನ್ಯೂಟ್ರಾನ್ ಸಂಖ್ಯೆ ವ್ಯತ್ಯಾಸ ಇರುತ್ತೆ. ಈಗ Uranium ಉದಾಹರಣೆ ತಗೊಳ್ಳೋದಾದರೆ ಯುರೇನಿಯಂನಲ್ಲಿರೋ ಪ್ರೋಟಾನ್ ಸಂಖ್ಯೆ 92, ಆದರೆ ನ್ಯೂಟ್ರಾನ್ ಸಂಖ್ಯೆ ಆಧಾರದಲ್ಲಿ ಯುರೇನಿಯಂನ ಮೂರು ರೂಪಗಳಿವೆ. Uranium 238, uranium 235, uranium 234 ಅಂತ. ಇದರಲ್ಲಿ ಅಣ್ವಸ್ತ್ರ ಮಾಡೋಕೆ ಬಳಕೆಯಾಗೋದು Uranium 235 ಮಾತ್ರ. ನೈಸರ್ಗಿಕವಾಗಿ ಸಿಗೋ ಯುರೇನಿಯಂನಲ್ಲಿ Uranium 238 ಮತ್ತು Uranium 235 ಎರಡು ಮಿಕ್ಸ್ ಇರುತ್ತೆ. ಆದರೆ Uranium 235 ಪ್ರಮಾಣ ತುಂಬ ಕಮ್ಮಿ, ಕೇವಲ 0.7% ಸಿಗುತ್ತೆ. ಅಂದರೆ 1 kg uranium ತಗೊಂಬಂದರೆ ಅದರಲ್ಲಿ ನಿಮಗೆ 7 ಗ್ರಾಮ್ ಮಾತ್ರ Uranium 235 ಸಿಗುತ್ತೆ. ಜೊತೆಗೆ ಭೂಮಿಯಿಂದ ನಿಮಗೆ ನೇರವಾಗಿ ಯುರೇನಿಯಮ್ಮೇ ಸಿಗಲ್ಲ, ಅದಿರು ಸಿಗುತ್ತೆ. ಆ ಅದಿರನ್ನು Uranium ಆಗಿ ಕನ್ವರ್ಟ್ ಮಾಡಬೇಕು. 25,000 ಟನ್ ಅದಿರು ಸಿಕ್ಕರೆ ಅದರಲ್ಲಿ 50 ಟನ್ ಮಾತ್ರ Uranium ಸಿಗುತ್ತೆ. ಇದರಲ್ಲಿ 0.7% Uranium 235 ಸಿಗುತ್ತೆ. ಜೊತೆಗೆ ಇದನ್ನು ಬೇರ್ಪಡಿಸೋದು ಕೂಡ ಅಷ್ಟು ಸುಲಭದ ಕೆಲಸ ಅಲ್ಲ. ಈ ಪ್ರೋಸೆಸ್ಗೇನೆ Uranium ಎನ್ರಿಚ್ಮೆಂಟ್ ಅಥವಾ Uranium ಸಂಸ್ಕರಣೆ ಅಂತ ಹೇಳೋದು. ಹಾಗಾದರೆ ಹೇಗಾಗುತ್ತೆ ಈ ಎನ್ರಿಚ್ಮೆಂಟ್? ಯುರೇನಿಯಂನಿಂದ ಅಣ್ವಸ್ತ್ರಕ್ಕೆ ಬೇಕಾದ Uranium 235 ಅನ್ನು ಬೇರೆ ಮಾಡೋಕೆ ಮೊದಲು ಅದನ್ನು ಫ್ಲೋರಿನ್ ಜೊತೆ ಬೆರೆಸಿ ಹೀಟ್ ಮಾಡಿ ಗ್ಯಾಸ್ಗೆ ಕನ್ವರ್ಟ್ ಮಾಡಬೇಕು. ಬಳಿಕ ಸೆಂಟ್ರಿಫ್ಯೂಜ್ನಲ್ಲಿ ಹಾಕಿ ತಿರುಗಿಸಬೇಕು. ಈ ಸೆಂಟ್ರಿಫ್ಯೂಜ್ಗಳು ಸೆಕೆಂಡ್ಗೆ 50,000 ಸುತ್ತು ತಿರುಗ್ತವೆ. ಇಷ್ಟೊಂದು ವೇಗದಲ್ಲಿ ತಿರುಗ್ತಾ ತಿರುಗ್ತಾ ನಿಧಾನಕ್ಕೆ ಸ್ವಲ್ಪ ಹೆಚ್ಚು ತೂಕ ಇರೋ Uranium 238 ಸೆಂಟ್ರಿಫ್ಯೂಜ್ನ ಹೊರಭಾಗದಲ್ಲಿ ಶೇಖರಣೆಯಾದರೆ Nuclear ವೆಪನ್ಗೆ ಬೇಕಾದ Uranium 235 ಮಧ್ಯಭಾಗದಲ್ಲಿ ಶೇಖರಣೆಯಾಗುತ್ತೆ.
ಹಾಗಂತ ಕಂಪ್ಲೀಟ್ ಬೇರೆ ಬೇರೆ ಮಾಡೋಕ್ಕಾಗಲ್ಲ, ಯಾಕಂದರೆ ಇದೊಂಥರ ನೀರಿನಿಂದ ನೀರನ್ನು ಪ್ರತ್ಯೇಕ ಮಾಡಿದಷ್ಟೇ ಕ್ಲಿಷ್ಟಕರ ಕೆಲಸ. ಪ್ರತಿ ರೌಂಡ್ನಲ್ಲೂ ಸ್ವಲ್ಪ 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 ಇವೆರಡರ ಕಾನ್ಸಂಟ್ರೇಷನ್ ಬದಲಾಗ್ತಾ ಹೋಗುತ್ತೆ. ಸುಮಾರು 20% Uranium 235 ಇರೋ ಯುರೇನಿಯಮನ್ನು ಲೋ ಎನ್ರಿಚ್ಡ್ Uranium ಅಂತ ಹೇಳ್ತಾರೆ. ಇದನ್ನು Nuclear Power Plant ಗಳಲ್ಲಿ ಬಳಸ್ತಾರೆ. ಆದರೆ 90% Uranium 235 ಇರೋ ಯುರೇನಿಯಮನ್ನು ಹೈಲಿ ಎನ್ರಿಚ್ಡ್ Uranium ಅಂತಾರೆ. ಈ ಹೈ ಎನ್ರಿಚ್ಡ್ ಯುರೇನಿಯಮ್ಮೇ ಅಣ್ವಸ್ತ್ರದಲ್ಲಿ ಬಳಕೆಯಾಗೋ ಮೂಲ ವಸ್ತು. ಇದಿಷ್ಟು ಸಿಕ್ಕ ನಂತರ ಅಣ್ವಸ್ತ್ರ ರೆಡಿ ಮಾಡ್ಬೋದು. Nuclear ವೆಪನ್ನಲ್ಲಿ ಮುಖ್ಯವಾಗಿ 4 ಭಾಗಗಳಿರ್ತವೆ. ಒಂದು ಕೋರ್, ಇದರಲ್ಲಿ Uranium 235 ಅಥವಾ Plutonium ಇರುತ್ತೆ. ಅದರ ಸುತ್ತ ಸಾಂಪ್ರದಾಯಿಕ ಸ್ಫೋಟಕಗಳು ಇರ್ತವೆ. ಈ ಸ್ಫೋಟಕಗಳು ಅಣ್ವಸ್ತ್ರ ಸಿಡಿಯುವ ಮುನ್ನ ತಾವು ಸಿಡಿದು ಯುರೇನಿಯಮನ್ನು ಚಿಕ್ಕ ಗಾತ್ರಕ್ಕೆ ತರ್ತವೆ. ಅಂದರೆ ಜಸ್ಟ್ ಕಲ್ಪಿಸ್ಕೊಳ್ಳಿ, ಫುಟ್ಬಾಲ್ ಗಾತ್ರದ Uranium ಚೆಂಡು ಗೋಲಿ ಆಕಾರಕ್ಕೆ ಬರುತ್ತೆ. ನಂತರ ಮತ್ತೊಂದು ಬದಿಯಲ್ಲಿ ನ್ಯೂಟ್ರಾನ್ ಇನಿಷಿಯೇಟರ್ ಇರುತ್ತೆ. ಇದು ಟ್ರಿಗರ್ ಒತ್ತಿದ ತಕ್ಷಣ ಯುರೇನಿಯಂನತ್ತ ನ್ಯೂಟ್ರಾನ್ ಅನ್ನು ಚಿಮ್ಮುತ್ತೆ. ಈ ನ್ಯೂಟ್ರಾನ್ ಯುರೇನಿಯಂನಲ್ಲಿ ಚೈನ್ ರಿಯಾಕ್ಷನ್ಗೆ ಕಾರಣ ಆಗುತ್ತೆ. ಚೈನ್ ರಿಯಾಕ್ಷನ್ನಿಂದ Nuclear ವಿಸ್ಫೋಟ ಉಂಟಾಗುತ್ತೆ. Nuclear ಸ್ಫೋಟ ಆದಾಗ 3 ರೀತಿ ವಿಧ್ವಂಸಕ ಎನರ್ಜಿ ಸೃಷ್ಟಿಯಾಗುತ್ತೆ. ಇದರಲ್ಲಿ ಮೊದಲನೇದು ಶಾಕ್ ವೇವ್. ಸ್ಫೋಟ ಆದ ತಕ್ಷಣ ಈ ವೇವ್ ಕಂಪನಕ್ಕೆ ಕಾರಣ ಆಗುತ್ತೆ. 1-2 ಕಿಲೋಮೀಟರ್ವರೆಗೂ ಸುತ್ತಮುತ್ತಲಿನ ಕಟ್ಟಡಗಳು ನೆಲಸಮ ಆಗ್ಬಿಡ್ತವೆ. ಬಳಿಕ ಸ್ಫೋಟದಿಂದ ಹೀಟ್ ಸೃಷ್ಟಿಯಾಗುತ್ತೆ. ಇದು ಸೂರ್ಯನ ಶಾಖಕ್ಕಿಂತ ಹೆಚ್ಚು ಸುಡ್ತಾ ಇರುತ್ತೆ. ಹೀಗಾಗಿ ಸುತ್ತಮುತ್ತಲಿನ ಜಾಗವೆಲ್ಲ ಆವಿಯಾಗುತ್ತೆ. ಕೊನೆಗೆ ಬರೋದು ವಿಕಿರಣ. ಇದು ಹತ್ತಾರು ಕಿಲೋಮೀಟರ್ವರೆಗೆ ಆರೋಗ್ಯ ಸಮಸ್ಯೆಗಳಿಗೆ ಕಾರಣ ಆಗುತ್ತೆ. ಆದರೆ ಸ್ನೇಹಿತರೆ, ಇದು ಹೇಳಿದಷ್ಟು ಸುಲಭ ಅಲ್ಲ. ಮೊದಲನೇದಾಗಿ Uranium ಕ್ರೋಢೀಕರಿಸುವುದೇ ದೊಡ್ಡ ಕಷ್ಟ. ಅಂತಾರಾಷ್ಟ್ರೀಯ ಅಟಾಮಿಕ್ ಎನರ್ಜಿ ಏಜೆನ್ಸಿ ಅಂತೂ ಹದ್ದಿನ ಕಣ್ಣಿಟ್ಟು ಇದೆಲ್ಲವನ್ನ ಮಾನಿಟರ್ ಮಾಡ್ತಾ ಇರುತ್ತೆ. ಇದರ ಹಿಂದೆ ಅದರ ದೊಡ್ಡಪ್ಪ ಅಮೆರಿಕ ಇರುತ್ತೆ. ಸೊ ಇವರೆಲ್ಲರ ಕಣ್ಣು ತಪ್ಪಿಸಿ Uranium ಶೇಖರಿಸೋದು ಅಷ್ಟು ಸುಲಭ ಇಲ್ಲ. ಸಿಕ್ಕಾಕೊಂಡ್ರೆ ಸ್ಯಾಂಕ್ಷನ್ ಹೇರಿ ಆರ್ಥಿಕತೆಯನ್ನೇ ಬರ್ಬಾದ್ ಮಾಡಿಬಿಡ್ತಾರೆ. ಮಿಲಿಟರಿ ಆಕ್ಷನ್ ಕೂಡ ತಗೊಳ್ಬೋದು ಇವರು. ಕನಿಷ್ಠ ಪಕ್ಷ ಒಂದು ಅಣ್ವಸ್ತ್ರಕ್ಕೆ 15 kg ಆದ್ರೂ ಎನ್ರಿಚ್ಡ್ Uranium ಬೇಕು. ಅಂದರೆ ಲೆಕ್ಕ ಹಾಕೊಳ್ಳಿ ಎಷ್ಟು ಸಾವಿರ ಟನ್ Uranium ಕದ್ದು ತರಬೇಕು ಅಂತ. ಇನ್ನು ನಂತರ ಅದನ್ನು ಎನ್ರಿಚ್ ಮಾಡೋದಂತೂ ಹರಸಾಹಸ. ಆಗಲೇ ಹೇಳಿದ್ವಿ ಎಷ್ಟು ಕಷ್ಟ ಇದೆ ಅಂತ. ಮೊದಲನೇದಾಗಿ ಬಹಳ ದೇಶಗಳ ಬಳಿ ಈ ಸೆಂಟ್ರಿಫ್ಯೂಜ್ Technology ನೇ ಇಲ್ಲ. ಇನ್ಸ್ಟಾಲ್ ಮಾಡೋದು ಬಹಳ ಕಷ್ಟ, ದುಬಾರಿ ಕೂಡ. ಅಲ್ಲದೆ ಹೈಲಿ ಎನ್ರಿಚ್ಡ್ Uranium ತಯಾರಿಕೆಗೆ ಒಂದು ವರ್ಷವಾದರೂ ಸೆಂಟ್ರಿಫ್ಯೂಜ್ನ ತಿರುಗಿಸ್ಬೇಕು. Iran ಈಗ 60% ಎನ್ರಿಚ್ಮೆಂಟ್ ಮಾಡಿದೆಯಂತೆ. ಹೀಗಾಗಿ ತುಂಬ ಟೈಮ್ ಹಿಡಿಯೋ ಪ್ರೋಸೆಸ್ ಇದು. ಒಂದು ವೇಳೆ ಸಾಕಷ್ಟು ಎನ್ರಿಚ್ಡ್ Uranium ಸ್ಟೋರ್ ಮಾಡಿದ್ರೂ ಕೂಡ ಅದಾದಮೇಲೆ ಅದನ್ನು ಶಸ್ತ್ರಾಸ್ತ್ರವಾಗಿ ಕನ್ವರ್ಟ್ ಮಾಡಬೇಕು.
ಕ್ಷಿಪಣಿ ಸಿಡಿತಲೆಯೊಳಗೆ ಸೇರಿಸುವಷ್ಟು ಸಣ್ಣದಾಗಿ ಡಿಸೈನ್ ಮಾಡಬೇಕು. ಡಿಟೋನೇಷನ್ ಸಿಸ್ಟಮನ್ನು ಡೆವಲಪ್ ಮಾಡಬೇಕು. ಕೆಲವೇ ಸೆಕೆಂಡ್ಗಳಲ್ಲಿ ಎಲ್ಲ ಕೆಲಸ ನಡೆಯುವಂತೆ ಕರಾರುವಕ್ಕಾಗಿ ಡಿಸೈನ್ ಮಾಡಬೇಕು. ಹಿಡ್ಕೊಂಡು ಹೋಗ್ಬೇಕಾದ್ರೆ ಜೋಬಲ್ಲೇ ಡಮ್ ಅನ್ಬಾರ್ದಲ್ಲ ಆಮೇಲೆ. ಇದಕ್ಕೆ nuclear physics, chemistry, engineering, material ಸೈನ್ಸ್ನಲ್ಲಿ ಮೇಧಾವಿ ವಿಜ್ಞಾನಿಗಳು ಬೇಕು. ಜೊತೆಗೆ ಇವೆಲ್ಲ Radio Active Material ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಸಾಗಿಸೋದು, ಹ್ಯಾಂಡಲ್ ಮಾಡೋದು ಹುಡುಗಾಟ ಮಾಡಿದಷ್ಟು ಈಸಿ ಅಲ್ಲ. ಹೆಚ್ಚು ಕಮ್ಮಿ ಆದರೆ ತಮ್ಮ ಬುಡದಲ್ಲೇ ದೊಡ್ಡ ಅನಾಹುತ ಆಗಬೇಕಾಗತ್ತೆ. ಹಾಗಾಗಿ ಇದು ಕಾಂಪ್ಲೆಕ್ಸ್ ಸೈನ್ಸ್. ಇದನ್ನು ಸಿಂಪಲ್ ಲ್ಯಾಂಗ್ವೇಜ್ನಲ್ಲಿ ಬೇಸಿಕ್ ಅಂಡರ್ಸ್ಟ್ಯಾಂಡಿಂಗಿಗೋಸ್ಕರ ಎಕ್ಸ್ಪ್ಲೇನ್ ಮಾಡೋ ಪ್ರಯತ್ನವನ್ನು ನಾವು ಮಾಡಿದ್ದೀವಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.